ಹಲೋ ಎಲ್ರಿಗೂ, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಸೊ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಗುರುವಾರದ ವ್ಲಾಗ್ನ ಬಿಸಿನೀರು ಕಾಯಿಸೋದ್ರಿಂದ ಶುರು ಮಾಡಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿದು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ತೀನಿ. ಸೊ ಇವಾಗ ಬಟ್ಟೆ ಮಿಷಿನ್ಗೆ ಹಾಕೋದಿತ್ತು. ಸೊ ಬೆಳಗ್ಗೆನೇ ಫಸ್ಟು ಬಟ್ಟೆ ಮಿಷಿನ್ಗೆ ಹಾಕ್ಬಿಟ್ರೆ ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ. ಕೆಲಸ ಮಾಡೋಷ್ಟರೊಳಗೆ ಮಿಷಿನ್ ಬಟ್ಟೆ ಆಗಿರುತ್ತೆ. ಸೊ ಅದು ಒಣಗಾಕೊಂಡು ಎಲ್ಲ ಇದು ಮಾಡೋಣ ಅಂತ ಮಿಷಿನ್ ಬಟ್ಟೆಗೆ ಹಾಕ್ತಾಯಿದ್ದೀನಿ ಮಿಷಿನ್ನಿಗೆ. ಸೊ ನನ್ನ ಮಗ ಇನ್ನೂ ಮಲಗಿದ್ದಾನೆ. ಅವನು ಎದ್ದೇಳೋ ಅಷ್ಟರೊಳಗೆ ನನ್ನ ಕೆಲಸ ಎಲ್ಲ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಇದಾಗೋಗುತ್ತೆ. ಸೊ ನಾನು ಮಿಷಿನ್ಗೆ ಬಟ್ಟೆನ ಡೈರೆಕ್ಟಾಗಿ ಹಾಕಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ನೆನೆಯೋಕೆ ಬಿಡ್ತೀನಿ. ಅದಾಗ ಒಂದು 5-10 ಮಿನಿಟ್ಸ್ ನೀರೆಲ್ಲ ತೊಗೊಂಡ್ಮೇಲೆ ನಾನು ಸ್ವಲ್ಪ ನೆನೆಯೋಕೆ ಬಿಡ್ತೀನಿ ಬಟ್ಟೆನ. ಆಮೇಲೆ ಮತ್ತೆ ಸ್ವಿಚ್ ಹಾಕ್ತೀನಿ. ಸೊ ನನ್ನ ಮಗ ಮಲಗಿದ್ದ. ಸೊ ಹಂಗಾಗಿ ರೂಮ್ ಬಾಗಿಲು ಕ್ಲೋಸ್ ಮಾಡೀನಿ, ಇಲ್ಲ ಮಿಷಿನ್ ಸೌಂಡ್ಗೆ ಎದ್ದು ಬಿಡ್ತಾನೆ. ಸೊ ಅವನು ಎದ್ದೇಳೋಷ್ಟ್ರೊಳಗೆ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಎಷ್ಟಾಗುತ್ತೋ ಅಷ್ಟು ಮನೆ ಕೆಲಸನ ಅವ್ನು ಎದ್ದೇಳೋಷ್ಟ್ರೊಳಗೆ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿ ಮುಗಿಸ್ಕೊಬಿಡ್ಬೋದು. ಅವ್ನು ಎದ್ದ ಮೇಲೆ ಕೆಲಸ ಮಾಡೋಕ್ಕಾಗಲ್ಲ, because ಅವನ್ನ ನೋಡಿಕೊಂಡು ಈ ಕಡೆ ಕೆಲಸ ಮಾಡಿದ್ರೂ ಇದಾಗೋದಿಲ್ಲ. ಸೊ ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಅಷ್ಟರೊಳಗೆ ಆಗಲೇ ಸೆಲ್ಫ್ ಒರೆಸೋ ಟೈಮ್ಗೆ ಎದ್ಬಿಟ್ಟ. ಸೊ ಹಂಗಾಗಿ ಅದನ್ನ ಅರ್ಧ ಬಿಟ್ಟರೆ ಅದು ಹಾಗೆ ಉಳ್ಕೊಬಿಡುತ್ತೆ ಅಂತ ಸೊ ಅದನ್ನೆಲ್ಲ ಕ್ಲೀನ್ ಅವನ್ನ ಎತ್ಕೊಂಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಅವನು ಒಂದೊಂದು ಸಲಿನೇ ಒಂದೊಂದು ಥರ. ಅವನೇನಾದರೂ ಚೆನ್ನಾಗಿ ಎದ್ದರೆ ಎದ್ದು ಬಂದುಬಿಡ್ತಾನೆ, ಇಲ್ಲಾಂದರೆ ಒಂದೊಂದು ಸಲ ಅಲ್ಲೇ ಬೆಡ್ ಮೇಲೆ ಮಲ್ಕೊಂಡು ಅಳ್ತಾ ಇರ್ತಾನೆ. ಅವನು ಇವತ್ತು ಮೂಡ್ ಚೆನ್ನಾಗಿತ್ತು, ಎದ್ದು ಅವನೇ ಬಂದಿದ್ದಾನೆ. ಸೊ ಎತ್ಕೊ ಅಂತ ಕೇಳ್ದ ಅಂತ ಎತ್ಕೊಂಡೆ. ಸೊ ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪಾತ್ರೆ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಸೆಲ್ಫೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಪಾತ್ರೆ ಎಲ್ಲ ನೀಟಾಗಿ ಒಂದು ಕಡೆ ಸೈಡಾಗಿ ಜೋಡಿಸಿಟ್ಕೊಂಡ್ರೆ ಆಮೇಲೆ ಮನೆಯೆಲ್ಲ ನೀಟಾಗಿ ಕಾಣುತ್ತೆ. ನಮಗೆ ಬೇಕಾಗಿರೋ ಐಟಮ್ ಎಲ್ಲ ಆ ಜಾಗದಲ್ಲಿದ್ದರೆ ನಮ್ಗೆ ತಗೊಳ್ಳೋಕ್ಕೂ ಯೂಸ್ ಆಗುತ್ತೆ. ಸೊ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೋತೀನಿ. ಸೊ ಅದರಲ್ಲಿ ಸ್ವಲ್ಪ ನೀರು ಇತ್ತು, ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತೀನಿ. ನನ್ನ ಮಗನಿಗೆ ಹಾಲು ಕೊಟ್ಟಾಗಿತ್ತು, ಅವನಿಗೆ ಡ್ರೈ ಫ್ರೂಟ್ಸ್ ಕೊಟ್ಟೆ. ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ತಿಂತ ಕುಂತಿದ್ದ ಅಲ್ಲಿ. ಸೊ ಹಂಗಾಗಿ ನಾನು ಸ್ವಲ್ಪ ಕೆಲಸ ಮಾಡ್ಕೊಳಕ್ಕೆ ಈಸಿ ಆಯಿತು. ಸೊ ರೂಮಲ್ಲಿ ನೀಟಾಗಿ ಬೆಡ್ಶೀಟ್ಗಳನ್ನೆಲ್ಲ ಹಾಸೋಣ ಅಂತ ರೂಮ್ಗೆ ಹೋಗಿ ಬೆಡ್ಶೀಟ್ಗಳನ್ನೆಲ್ಲ ಒದ್ರಿ ನೀಟಾಗಿ ಹಾಸೋಕೆ ಇದು ಮಾಡ್ತಿದ್ದೆ. ಅವನು ರೂಮ್ ಬೆಡ್ಶೀಟೆಲ್ಲ ತೆಗಿಬೇಡ, ಹಂಗೆ ಇರಲಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದ. ಮಂಚದ ಮೇಲಿಂದ ಇಳಿ ಅಂದರೂ ಇಳಿತಾನೇ ಇದ್ದ. ಹೆಂಗೋ ನೈಸ್ ಮಾಡಿ ಮಂಚದ ಮೇಲಿಂದ ಇಳಿಸು ನೀಟಾಗಿ ಹಾಸಿ ಎಲ್ಲ ಒದ್ರಿ ಮತ್ತೆ ಜೋಡಿಸ್ತಾಯಿತ್ತು.
ಸೊ ಅವಲಕ್ಕಿ ಮಾಡೋಣ ಅಂತಂದ್ಬಿಟ್ಟು ಅವಲಕ್ಕಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಅವಲಕ್ಕಿಗೂ ನೆನೆಯೋಕ್ಕಿಟ್ಟೆ ಅವಲಕ್ಕಿನ. ಸೊ ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆಲ್ಲ ಹಾಕ್ಕೊಳ್ತಾಯಿದ್ದೀನಿ. ಸೊ ನನಗೆ ಅಡುಗೆ ಅಂದರೆ ನನಗೆ ಎಷ್ಟು ಗೊತ್ತೋ ಅಷ್ಟು ಮಾಡ್ತೀನಿ. ಅಡುಗೆದ್ರಲ್ಲಿ ಎಕ್ಸ್ಪರ್ಟ್ ಅಂತ ಏನು ಹೇಳ್ಕೊಳ್ಳಲ್ಲ. ಸೊ ಅವಲಕ್ಕಿ ರೆಡಿ ಮಾಡ್ತಿದ್ದೆ. ಆಲ್ಮೋಸ್ಟ್ ಪ್ರತಿಯೊಬ್ರಿಗೂ ಬೆಳಗಾಯಿತು ಸಾಯಂಕಾಲ ಆಯಿತು ಅಂದರೆ ಇದೇ ಟೆನ್ಷನ್, ನಾಷ್ಟ ಏನು ಮಾಡೋದು, ಅಡುಗೆ ಏನು ಮಾಡೋದು, ಏನು ಸಾಂಬಾರು ಮಾಡೋದು ಅನ್ನೋದೇ ಆಗೋಗಿರುತ್ತೆ. ಸೊ ನಾಷ್ಟ ಎಲ್ಲ ಆಯಿತು. ನಾಷ್ಟ ಎಲ್ಲ ಆದಮೇಲೆ ನನ್ನ ಮಗಂಗೆ ತಿನ್ನಿಸಿ ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಅವನ್ನ ಒಂದು 11 o'clock ಹಂಗೆ ಮಲಗಿಸಿದ್ರೆ ಅವನು ಕರೆಕ್ಟಾಗಿ ಊಟದ ಟೈಮ್ಗೆ ಎದ್ದೇಳ್ತಾನೆ. ಇಲ್ಲಾಂದರೆ ಊಟ ಆದಮೇಲೆ ಮಲಗಿಸಿದ್ರೆ ಒಟ್ಟಿಗೆ ಇನ್ನು ನೈಟ್ ಲೇಟಾಗಿ ಮಲಗೋದ್ರಿಂದ ಅವ್ನು ಆ ರೀತಿ ಮಾಡ್ತಾನೆ. ಸೊ ಹಂಗಾಗಿ ನಾನು ಅವ್ನು ಮಲಗಿಸಿದ್ಮೇಲೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಆಚೆ ಪಾಟ್ಗೆಲ್ಲ ನೀರು ಹಾಕ್ಕೊಳ್ತಿದ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ಬಂದು ಹಣ್ಣುಗಳ್ನೆಲ್ಲ ತಂದಿದ್ದರು. ಸೊ ಆ ಹಣ್ಣುಗಳ್ನೆಲ್ಲ ಒಂದು ಕಡೆ ಸೈಡು ನೀಟಾಗಿ ಇಟ್ಬಿಟ್ರೆ ಅವ್ನು ಕೇಳ್ದಂಗೆಲ್ಲ ಯಾವ್ಯಾವ ಹಣ್ಣು ಬೇಕೋ ಆ ಹಣ್ಣೆಲ್ಲ ಕೊಡ್ಬೋದು. ಸಪ್ರೇಟ್ ಸಪ್ರೇಟಾಗಿ ಇಟ್ಬಿಟ್ರೆ ಮರ್ತೋಗೋದು, ಹಣ್ಣು ಅಲ್ಲೇ ವೇಸ್ಟಾಗಿ ಇದಾಗೋಗುತ್ತೆ. ಸೊ ಹಣ್ಣುಗಳ್ನೆಲ್ಲ ನೀಟಾಗಿ ಎತ್ತಿ ಒಂದು ಕಡೆ ಸೈಡ್ ಒಂದು ಬಾಕ್ಸಿಗೆ ಜೋಡಿಸಿ ಹುಡ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತಿದ್ದೆ. ಸ್ವಲ್ಪ ಊರಿಗೆ ಹೋಗಿ ಬಂದಿರೋದ್ರಿಂದ ಮನೆಯೆಲ್ಲ ತುಂಬ ಗಲೀಜಾಗೋಗಿತ್ತು. ಸೊ ಹಂಗಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. Because ಅವ್ನು ಹಿಡ್ಕೊಂಡು ಕ್ಲೀನ್ ಮಾಡೋಕ್ಕಾಗಲ್ಲ. ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ರೆ ಅವ್ನು ಒಂದು ಕಡೆಯಿಂದ ಅಂಟ್ಕೊಂಡು ಬರ್ತಾನೆ ಇರ್ತಾನೆ. ಸೊ ಹಂಗಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಫಸ್ಟು. ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡ್ರೆ ಒಟ್ಟಿಗೆ ಅಡುಗೆ ಮಾಡಿಕೊಂಡು ಕೆಲಸ ಮಾಡ್ಕೊಬೋದು ಅಂತ. ಸೊ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದೆ. ಆಮೇಲೆ ಈಚೆ ಹಾಲ್ ನೋಡಿ ಎಷ್ಟು ಗಲೀಜು ಮಾಡಿ ಮಡಗವನೆ, ಎಲ್ಲ ಆಟ ಸಾಮಾನೆಲ್ಲ ಅಂಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಅಲ್ಲೇ ಆಟಾಡ್ಕೊಂಡಿದ್ದ. ಸೊ ಅದನ್ನೆಲ್ಲ ಒಂದು ಕಡೆ ನನಗೆ ಆ ಜೋಡಿಸೋದು ಎತ್ತಿಡೋದೇ ಆಗೋಗುತ್ತೆ. ನಾವು ಇವಾಗೆಲ್ಲ ಒಂದು ಅರ್ಧ ಗಂಟೆ ಎಲ್ಲ ಮನೆ ಕ್ಲೀನಾಗಿ ಆಯಿತಪ್ಪ ಅನ್ನೋಷ್ಟರೊಳಗೆ ಮತ್ತೆ ಎಲ್ಲ ಗಲೀಜು ಮಾಡಿ ಮಡಗ್ತಾನೆ. ಮಕ್ಕಳಿರೋ ಮನೆಯಲ್ಲೇ ಹಿಂಗೆ ಯಾವಾಗಲೂ ಅಷ್ಟೇ, ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಅವರು ಮತ್ತೆ ಮತ್ತೆ ಗಲೀಜು ಮಾಡ್ತಾನೆ ಇರ್ತಾರೆ. ಸೊ ಆ ಮ್ಯಾಟ್ನೆಲ್ಲ ನೀಟಾಗಿ ಕಸ ಗುಡಿಸ್ಕೊಂಡು ಅದ್ರ ಮೇಲೆಲ್ಲ ನೀಟಾಗಿ ಎತ್ತಿಟ್ಟರೆ ನಾನು ಒಂದು ಕಡೆ ಸೈಡಿಂದ ಮನೆ ಕ್ಲೀನ್ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಮ್ಯಾಟ್ನೆಲ್ಲ ನೀಟಾಗಿ ಎತ್ತಿ ಆಚೆಗೆ ಇಟ್ಕೊಂಡು ಆಮೇಲೆ ಹಾಲನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಹಾಲೆಲ್ಲ ಕ್ಲೀನ್ ಮಾಡಾದಮೇಲೆ ಮತ್ತೆ ರೂಮು ಕಸ ಗುಡಿಸ್ಕೊಂಡು ನೀಟಾಗಿ ಒರೆಸ್ಕೊಬಂದರೆ ಅಲ್ಲಿಗೆ ಕಸ ಏನೂ ಇರೋದಿಲ್ಲ, ಇಮಿಡಿಯೇಟಾಗಿ ಒರೆಸ್ಕೊಬಂದರೆ. ಸೊ ಅದಾದಮೇಲೆ ನಾನು ಒಟ್ಟಿಗೆ ಕೆಲಸ ಮಾಡಿಕೊಂಡೆ ಅಡುಗೆನೂ ಮಾಡ್ಕೊಳ್ತಾಯಿದ್ದೀನಿ. ಆಮೇಲೆ ಫ್ರೀ ಆಗುತ್ತೆ. ಅವ್ನು ಪಾಪು ಎದ್ದ ಮೇಲೆ ಅವನ ಜೊತೆ ಆಟಾಡ್ಕೊಂಡು ಊಟ ಎಲ್ಲ ತಿನ್ನಿಸ್ಕೊಂಡು ಟೈಮ್ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಸೊ ನಾನು ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಬೇಯಕ್ಕೆ ಇಟ್ಕೊಳ್ತಾಯಿದ್ದೀನಿ. ಸೊ ಕುಕ್ಕರ್ ಅವೆಲ್ಲ ಆದಮೇಲೆ ಅಡುಗೆ ಎಲ್ಲ ಆಗೋದರೆ ಏನು ತಲೆನೋವು ಇರೋಲ್ಲ. ಸೊ ಸಂಜೆವರೆಗೂ ಆರಾಮಾಗಿರ್ಬೋದು.
ಅದಾದಮೇಲೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಈರುಳ್ಳಿನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲ ಬಿಡಿಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಸೊ ಈಗ ಫೈನಲಿ ಕೆಲಸ ಎಲ್ಲ ಮುಗೀತು, ಅಡುಗೆ ಕೂಡ ಆಯ್ತಾ ಬಂತು. ನನ್ನ ಮಗನೂ ಎದ್ದಾಯಿತು ಕರೆಕ್ಟಾಗಿ ಕೆಲಸ ಮುಗಿದ ತಕ್ಷಣ. ಸೊ ಈಗ ನೆಕ್ಸ್ಟ್ ಬಂದು ಅವನಿಗೆ ಊಟ ಮಾಡಿಸಿ 1 ಅವರ್ 2 ಅವರ್ ರೆಸ್ಟ್ ಮಾಡಿ ಆಮೇಲೆ ಸಾಯಂಕಾಲ ಪೂಜೆಗೆ ರೆಡಿ ಮಾಡಿಕೊಳ್ಬೇಕು. ಸೊ ಮತ್ತು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನದಿಂದ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, because ಇವನು ಆಟ ಆಡೋಲ್ಲ, ಇವನು ಆಟ ಆಡ್ಸೋದೇ ಆಗೋದು. ಸೊ ಹಾಗಾಗಿ ಆಗಿಲ್ಲ.
ಸೊ ಈಗ ನಾನು ಅವನಿಗೆ ಹಾಲು ಕಾಯಿಸ್ಕೊಡೋಣ ಅಂತಂದ್ಬಿಟ್ಟು ಹಾಲೆಲ್ಲ ಕಾಯಿಸ್ತಾ ಇದ್ದೀನಿ. ಆ ಹಾಲು ಕಾಯೋ ಅಷ್ಟರೊಳಗೆ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಹೋಗ್ತಾಯಿದ್ದೀನಿ.
ರೀತಿಯಾಗಿದೆ ಅಂತ. ಸೊ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇದು ಮಾಡಿದ್ಮೇಲೆ ಪೂಜೆ ಮಾಡೋಣ. ಇವತ್ತು ಪೂಜೆ ಮಾಡಬೇಕು ಅಂತ ಗೊತ್ತು, ಗುರುವಾರ ಅಂತ, ಬಟ್ ಹೂವನೇ ತರೋದು ಮರ್ತೋದೆ. Because night ಊರಿಂದ ಬಂದಿದ್ದು ಲೇಟ್ ಆಗೋಯಿತು. ಸೊ ಹಂಗಾಗಿ ಹೂವು ತರೋದು ಮರ್ತೋದೆ. ನನ್ನ ಮಗ ಮಾತಾಡಿರೋ ಮಾತನ್ನೆಲ್ಲ ರಿಪೀಟಾಗಿ ಮಾತಾಡ್ಕೊಂಡು ನೋಡಿ ಇಲ್ಲಿ. ಆ ಥರ ಅವನು.
ಸೊ ಹಬ್ಬಕ್ಕೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳಿಬೇಕಿತ್ತು. ಬಟ್ ತೊಳೆಯೋಕ್ಕಾಗಿರಲಿಲ್ಲ, ಊರಿಗೆ ಹೊಂಟೋಗಿದ್ನಲ್ಲ. ಸೊ ಹಾಗಾಗಿ ಇವತ್ತು ದೇವ್ರ ಸಾಮಾನು ತೊಳ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ನೀಟಾಗಿ ಎಲ್ಲ ಎತ್ಕೊಂಡು ದೇವ್ರ ಸಾಮಾನು ತೊಳ್ಕೊಳ್ತಾ ತೊಳ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋಬೇಕು. ಇವಾಗ ಹೂವೆಲ್ಲ ತೆಗೆದ್ಬಿಟ್ಟು ಒಂದು ಕವರ್ಗೆ ಹಾಕಿ ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಕ್ಕೆ ಹೋಗ್ತಾಯಿದ್ದೀನಿ. ನಂಗೆ ದೇವ್ರ ಮನೆ ಕ್ಲೀನ್ ಮಾಡೋದು ಅಂದರೆ ತುಂಬ ಇಷ್ಟ. ಅದೇನೋ ದೇವರು ಅಂತ ಅಂದರೆ ಏನು ಅಷ್ಟು ಇದೇನಿಲ್ಲ, ಬಟ್ ಏನೋ ಒಂಥರ ಅದನ್ನು ಕ್ಲೀನ್ ಮಾಡೋದು ಇದು ಮಾಡಬೇಕು ಅಂದರೆ ಇಷ್ಟ. ಒಂದು ನನ್ನ ಮಗನಿಗೂ ಅಷ್ಟೇ, ದೇವರು ಅಂತಂದರೆ ಅವನು ಎತ್ತಿದ ಕೈ ಅದರಲ್ಲಿ ಯಾರಾದರೂ ಪೂಜೆ ಮಾಡ್ತಿದ್ದರೆ ಅವನು ಜೊತೇಲಿ ಹೋಗಿ ನಾನು ಪೂಜೆ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾನೆ. ಸೊ ದೇವ್ರ ಮನೆ ಕ್ಲೀನ್ ಅಂತಂದರೆ ನಂಗೆ ಫುಲ್ ರ್ಯಾಕೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಂಗೆ ಸಮಾಧಾನ ಆಗೋದು. ಫುಲ್ಲು ನೀಟಾಗಿ ದೇವ್ರ ಸಾಮಾನೆಲ್ಲ ಇಳಿಸಿ, ದೇವ್ರ ಫೋಟೋ ಎಲ್ಲ ಇಳಿಸಿ, 2 ಸ್ಟೆಪ್ಸ್ನು ಕ್ಲೀನ್ ಮಾಡ್ಕೊಂಡು ಬಾಗಿಲೆಲ್ಲ ಒರೆಸ್ಕೊಂಡ್ರೇ ನನಗೆ ದೇವ್ರ ಮನೆ ಕ್ಲೀನ್ ಆಗಿದೆ ಅಂತ ಅನಿಸೋದು. ಇಲ್ಲಾಂದರೆ ನನಗೆ ಫೀಲೇ ಆಗೋಲ್ಲ ದೇವ್ರ ಮನೆ ಕ್ಲೀನ್ ಮಾಡಿದ್ದೀನಿ ಅಂದರೆ. ಅದೇನೋ ಮನೇಲಿ ಪೂಜೆ ಮಾಡಿದ್ರೇ ಮನ್ಸಿಗೇನೋ ಒಂಥರ ನೆಮ್ಮದಿ ಸಿಗುತ್ತೆ. ನನಗೆ ಪೂಜೆ ಮಾಡಿದ್ರೆ ಏನು
ಮನ್ಸಿಗೆ ನೆಮ್ಮದಿ ಸಿಕ್ದಂಗೆ ಆಗುತ್ತೆ.
ದೇವ್ರ ಸಾಮಾನನ್ನ ನಾನು ಸೋಪ್ ಹಾಕೆಲ್ಲ ಏನು ತೊಳೆಯೋಲ್ಲ. ಜಸ್ಟ್ ಪಾತ್ರೆ ಬೆಳಗೋ ಸೋಪಲ್ಲಿ ಒಂದು ಗ್ರೀನ್ ಕಲರ್ ಒಂದು ಜುಮ್ ಕೊಟ್ಟಿರ್ತಾರೆ. ಸೊ ಅದನ್ನು ನಾನು ಸಪ್ರೇಟಾಗಿ ಎತ್ತು ಮಡಿಕೊಂಡಿದ್ದೀನಿ. ಅದನ್ನು ಮತ್ತು ರಂಗೋಲಿ ಪುಡಿ, ಸಬೀನ, ಹುಣ್ಸೆಹಣ್ಣು ಈ ಮೂರು ಯೂಸ್ ಮಾಡ್ಕೊಂಡು ನಾನು ದೇವ್ರ ಸಾಮಾನು ತೊಳಿತೀನಿ. ಅದೆಷ್ಟೇ ಎಣ್ಣೆ ಜಿಡ್ಡಿರ್ಬೋದು ಏನಿರ್ಬೋದು, ಬರೀ ಈ ಮೂರು ಮಾತ್ರ ಯೂಸ್ ಮಾಡ್ತೀನಿ ಅಷ್ಟೇ. ಸೋಪೆಲ್ಲ ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಈ ಹುಣ್ಸೆಹಣ್ಣು ಏನು ಅಂದರೆ, ಈಗ ಒಂದೊಂದು ಸಲ ಯಾರಾದ್ರು ಮನೆಗೆ ಗೆಸ್ಟ್ ಬಂದಾಗ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋಕೆ ಹೋಗಬೇಕು. ಆ ಟೈಮಲ್ಲಿ ನಾನ್ ವೆಜ್ ಏನಾದರೂ ತಿಂದಿರ್ತೀವಿ, ಆವಾಗ ಅರಿಶಿನ ಕುಂಕುಮ ಎಲ್ಲ ಮುಟ್ಟಿರ್ತೀವಿ. ಸೊ ಅದರಿಂದಾಗಿ ಹುಣ್ಸೆಹಣ್ಣನ್ನ ಯೂಸ್ ಮಾಡಿ ತೊಳಿತೀನಿ. ಸೊ ದೇವ್ರ ಪಾತ್ರೆ ಎಲ್ಲ ತೊಳೆದಾಯಿತು, ಅದನ್ನೆಲ್ಲ ನೀಟಾಗಿ ಒರೆಸಿ ಇಟ್ಕೊಂಡು ಈಗ ದೇವ್ರ ಫೋಟೋಗೆ ಒರೆಸಿ ಕುಂಕುಮ ಎಲ್ಲ ಇಟ್ಟು ದೇವ್ರ ಫೋಟೋನ ರೆಡಿ ಮಾಡ್ಕೊಂಡು ಎಲ್ಲ ಫೋಟೋಗೂ ಕುಂಕುಮ ಇಟ್ಟಾಯಿತು. ನಮ್ಮನೇಲಿ ಅಷ್ಟಾಗಿ ದೇವ್ರ ಫೋಟೋಗಳೇ ಆಗಲಿ ದೇವ್ರ ಸಾಮಾನು ಏನಿಲ್ಲ, ಜಸ್ಟ್ ಸ್ವಲ್ಪನೇ ಇರೋದು. ರಾಘವೇಂದ್ರ ಸ್ವಾಮಿ ಮನೆ ದೇವ್ರ ಫೋಟೋ ಇದೆ ಆ್ಯಂಡ್ ಕಬ್ಬಾಳಮ್ಮ ದೇವ್ರದ್ದು ಫೋಟೋ ಇದೆ. ಸೊ ಇಷ್ಟೇ ನಮ್ಮ ಮನೇಲಿ ದೇವ್ರ ಫೋಟೋ ಅಂತ.
ನಾನು ಸ್ವಲ್ಪ ಸೋಂಬೇರಿ, ಅದರಿಂದ ಕ್ಲೀನ್ ಮಾಡೋದು ಯಾರು ಅಂತಂದ್ಬಿಟ್ಟು ದೇವ್ರ ಸಾಮಾನು ಕಡಿಮೆನೇ ತೊಗೊಂಡಿರೋದು. ಸೊ ಹಂಗಾಗಿ ಕಮ್ಮಿನೇ ಇಟ್ಕೊಂಡಿದ್ದೀನಿ ಎಲ್ಲ. ಈಗ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗ ನಾನು ಎಲ್ಲೋದರೂ ಬಂದೇ ಬರ್ತಾನೆ, ಅಲ್ಲೇ ಸೈಡಲ್ಲಿ ನೋಡ್ತಾ ಇದ್ದಾನೆ ಮೊಬೈಲಲ್ಲಿ. ಸೊ ಆಮೇಲೆ ಒಂದು ಚಿಕ್ಕದಾಗಿ ರಂಗೋಲಿ ಬಿಡೋಣ, ಪೂಜೆ ಮಾಡ್ಬೇಕಾದ್ರೆ ನಾನು ರಂಗೋಲಿ ಬಿಟ್ಟೇ ಬಿಡ್ತೀನಿ. ಸೊ ಹಂಗೆ ಚಿಕ್ಕದಾಗಿ ಒಂದು ರಂಗೋಲಿ ಬಿಡೋಣ ಅಂತಂದ್ಬಿಟ್ಟು ರಂಗೋಲಿ ಕೂಡ ಬಿಡ್ತಾಯಿದ್ದೀನಿ. ನಂಗೆ ಗುರುವಾರ, ಪ್ರತಿ ಗುರುವಾರ ನಾನು ಪೂಜೆ ಮಾಡೇ ಮಾಡ್ತೀನಿ. ನಂಗೆ ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಅದೇನು ಅಂತ ಗೊತ್ತಿಲ್ಲ, ನಿನ್ನೆ ಮೊನ್ನೆಯಿಂದ ಅಂತ ಏನಿಲ್ಲ, ನಂಗೆ ಸಾಯಿಬಾಬಾ ಅಂದರೆ ಆಲ್ಮೋಸ್ಟ್ 7-8 ಇಯರ್ಸಿಂದನೂ ನಂಗೆ ಸಾಯಿಬಾಬಾ ಭಕ್ತೆ ಕೂಡ. ಅದ್ರ ಬಗ್ಗೆ ಇನ್ನೊಂದು ದಿನ ಹೇಳ್ತೀನಿ ನಾನು ಏನೇನು ಮಾಡ್ತಿದ್ದೆ ಏನು ಅಂತ. ಈಗ ಹೊಸ್ಲಿಗೆ ಹೂವು ಎಲ್ಲ ಇಟ್ಟಾಯಿತು, ಎಲ್ಲ ರೆಡಿ ಮಾಡಾಯಿತು. ಈಗ ದೇವ್ರ ಫೋಟೋಗೂ ಹೂವು ಎಲ್ಲ ಇಟ್ಟು ದೀಪ ಕೂಡ ಹಚ್ಚಿದ್ದೀನಿ, ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ನೋಡಿ ಪೂಜೆ ಮಾಡ್ಬೇಕಾದ್ರೆ ನನ್ನ ಮಗನೂ ಅಲ್ಲೇ ಜೊತೇಲಿ ಬಂದು ನಾನು ಪೂಜೆ ಮಾಡ್ತೀನಿ ಅಂತ ಪೂಜೆ ಮಾಡ್ತಿದ್ದಾನೆ. ಆ ಪೂಜೆ ಮಾಡಿದ್ಮೇಲೆ ನನಗೇನೋ ಒಂಥರ ಮನ್ಸಿಗೆ ನೆಮ್ಮದಿ, ಏನೋ ಸಿಕ್ಕಿದಷ್ಟು ಖುಷಿ. ಎಲ್ಲರೂ ಪ್ರತಿಯೊಬ್ರಿಗೂ ಅಷ್ಟೇ, ಮನೇಲಿ ಪೂಜೆ ಅಂದರೆ ಏನೋ ಒಂದು ಸ್ವಲ್ಪ ಖುಷಿ ಇರುತ್ತೆ ಅನಿಸುತ್ತೆ,
ನೆಮ್ಮದಿ ಕೂಡ ಸಿಕ್ದಂಗೆ ಆಗುತ್ತೆ. ಸೊ ಅದರಲ್ಲೂ ನನ್ನ ಮಗ ಬೇರೆ ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಬಂದು ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ, ನಾನು ಪೂಜೆ ಮಾಡಲಿ ಮಾಡದೆ ಹೋಗಲಿ ನಾನು ಪೂಜೆ ಮಾಡ್ತೀನಿ ಅಂತಂದ್ಬಿಟ್ಟು ಇದು ಮಾಡ್ತಾನೆ. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಾಯಿತು. ಸೊ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಅಡುಗೆ ಎಲ್ಲ ಮಾಡಿಕೊಂಡೆ. ಅಡುಗೆ ಎಲ್ಲ ಮಾಡಿಕೊಂಡು ಅನ್ನ ಸಾಂಬಾರೆಲ್ಲ ಆಗಿತ್ತು. ಸೊ ಕಾಳು ಗೊಜ್ಜು ಮಾಡಿರಲಿಲ್ಲ, ಸೊ ಆ ಕಾಳು ಗೊಜ್ಜು ಎಲ್ಲ ಮಾಡಿಕೊಂಡು ನನ್ನ ಮಗಂಗೆ ಊಟ ಎಲ್ಲ ತಿನ್ನಿಸಾಯಿತು. ಊಟ ಎಲ್ಲ ತಿನ್ನಿಸಾದ್ಮೇಲೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತಿದ್ದೆ. ನೈಟ್ ಎಲ್ಲ ಗಲೀಜಾಗೋಗಿರುತ್ತೆ, ಅಡುಗೆ ಮನೆ ಎಲ್ಲ ಕ್ಲೀನ್
ಮಾಡ್ಕೊಳ್ತಾ ಇದ್ದೀನಿ. ಸೊ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಜಿರಳೆ ಅಥವಾ ಸೊಳ್ಳೆ ನೊಣ ಏನು ಬರೋದಿಲ್ಲ, ನೀಟಾಗಿರುತ್ತೆ, ಅಡುಗೆ ಮನೆ ಕೂಡ ನೀಟಾಗಿರುತ್ತೆ. ಸೊ ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.